ಜೀ ಕನ್ನಡ ಬಯಸಿದ ಬಾಗಿಲು ತೆಗೆಯೋಣ.
ಅದುವೇ ದೇಶ ಪ್ರೇಮವು, ಅದುವೇ ದೇಶ ಪ್ರೇಮವು, ಅದುವೇ ದೇಶ ಪ್ರೇಮವು.
ಟಿವಿ ಕನ್ನಡ ಬಯಸಿದ ಬಾಗಿಲು ತೆರೆಯೋಣ.
ಜೈ ಭಾರತ, ಜೈ ಜೈ ಭಾರತ.
ಉಡುತ್ತಿದೆ, ವಿವೇಕದ ಕಣ್ಣು ತೆರೆಸಿದೆ, ಸ್ವಪ್ರಾಂತಿಯವರ ದೂಡಿದೆ,
ಸ್ವಪ್ರಾಂತಿಯವರ ದೂಡಿದೆ. ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ, ಜೈ ಭೀಮ್!
ಅರಿವೇ ಅಂಬೇಡ್ಕರ, ಗುರುವೇ ಅಂಬೇಡ್ಕರ. ಕತ್ತಲ ಜಗತ್ತಿಗೆ ಬೆಳಕನ್ನು ನೀಡಿದ ಅರಿವೇ ಅಂಬೇಡ್ಕರ. ದಿಕ್ಕು ದಿಕ್ಕಿಗೂ ಒಂಗಿರಣ ಬೀರಿದ ಗುರುವೇ ಅಂಬೇಡ್ಕರ.
ಅರಿವೇ
ಅಂಬೇಡ್ಕರ, ಗುರುವೇ ಅಂಬೇಡ್ಕರ. ಧರ್ಮವೆಂದರೆ ಶಾಸ್ತ್ರಗಳಲ್ಲ, ಶಾಸ್ತ್ರಗಳಲ್ಲ, ಶಾಸನವಲ್ಲ, ಶಾಸ್ತ್ರಗಳಲ್ಲ, ಶಾಸನವಲ್ಲ.
ಕಾರ್ಯಕ್ರಮ ಏನು ಅನ್ನೋದು ಈಗಾಗಲೇ ತಮ್ಮ ಎಪ್ಪತ್ತೈದು ವರ್ಷಗಳನ್ನ ಇವತ್ತು ನಾವು ಅದರ ಒಂದು ಆಚರಣೆಯನ್ನ ಮಾಡ್ತಾ ಇದ್ವಿ. ಈ ಒಂದು ವಿಶೇಷ ದಿನದ ಅಂಗವಾಗಿ ಏನೋ ಒಂದು ಗಣರಾಜ್ಯೋತ್ಸವ ಮಾಡ್ತೀವಿ, ಅವಾಗ ಮಾತ್ರ ನೆನ್ಸ್ಕೋತೀವಿ ಮತ್ತೆ ಮರಿತೀವಿ. ಆದ್ರೆ ಸಂವಿಧಾನ ಏನು ಅನ್ನೋದ್ರ ಬಗ್ಗೆ ನಮ್ಮ ಯಾರಿಗೂ ಕೂಡ ಇವತ್ತಿಗೂ ಗೊತ್ತಿಲ್ಲ. ನಾವು ಹಳ್ಳಿಯಲ್ಲಿ ಹೋಗಿ ಸಂವಿಧಾನ ಯಾವುದು ಅಂತ ಕೇಳಿದ್ರೆ ನಮ್ಮ ಯಾರೋ ಓದಿರ್ತಕ್ಕಂಥವ್ರು ಮಾತ್ರ ಅದ್ರ ಬಗ್ಗೆ ಜ್ಞಾನ ಇರ್ತೈತೆ, ಉಳಿದಂತೆ ಸಂವಿಧಾನ ಅಂದ್ರೆ ಏನು ಅನ್ನೋಂಥದ್ದೇ ನಮಗೆ ಗೊತ್ತಾಗಿಲ್ಲ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಸಂವಿಧಾನವನ್ನ ಎಲ್ಲರ ಮನೆಗಳಿಗೆ ತಲುಪಿಸುವಂತ ಕೆಲಸವನ್ನ ಈ ಕಾರ್ಯಕ್ರಮದ ಮೂಲಕ ಮಾಡ್ತಾ ಇದೆ. ಸಂವಿಧಾನ ಅಂದ್ರೆ ಏನು, ಅದರ ಆಶಯಗಳೇನು, ಸಂವಿಧಾನ ನಮಗೆ ಏನೆಲ್ಲ ಕೊಟ್ಟಿದೆ ಅನ್ನುವಂಥದ್ದನ್ನ ತಿಳಿಸುವಂತ ಕೆಲಸವನ್ನ ಇವತ್ತು ಈ ಕಾರ್ಯಕ್ರಮದ ಮೂಲಕ ನಾವು ತಿಳಿಸುವಂತ ಕೆಲಸವನ್ನ ಮಾಡ್ತಾ ಇದ್ವಿ. ಸಂವಿಧಾನ ಬರೋಕ್ಕಿಂತ ಮೊದಲು ನಮ್ಮ ದೇಶ ಹೇಗಿತ್ತು ಏನು ಅನ್ನೋದನ್ನ ನಾವು ಅದರ ಹಿನ್ನೆಲೆಯನ್ನ ನಾವು ತಿಳಿತಾ ಹೋದ್ರೆ, ಸಂವಿಧಾನದ ಬರೋಕ್ಕಿಂತ ಮೊದಲು ನಮ್ಮ ದೇಶ ಹಲವಾರು ಭಾಷಾ ಒಂದು ಪ್ರಾಂತ್ಯಗಳಾಗಿ ವಿಂಗಡಣೆ ಆಗಿತ್ತು. ಜಾತಿ, ಧರ್ಮ, ಮತಗಳ ಒಂದು ಭಿನ್ನತೆಯನ್ನು ನಾವು ಕಂಡಿದ್ವಿ. ಅವ- ಆಗಿನ ಒಂದು ಸಾಮಾಜಿಕ ಪಿಡುಗು ಅಂತಂದ್ರೆ ಒಂದು ಜಾತೀಯತೆನೆ. ಜಾತಿ ಜಾತಿಗಳ ಮಧ್ಯೆ ಒಂದು ವೈಮನಸ್ಸಿತ್ತು. ಒಂದು ಶಿಕ್ಷಣ ಆಗ್ಬೋದು, ಬೇರೆ ಬೇರೆ ಕ್ಷೇತ್ರದಲ್ಲಿ ಎಲ್ಲ ಹಿಂದುಳಿದಿದ್ದನ್ನ ನಾವು ನೋಡಿದ್ದೀವಿ. ಮುಖ್ಯವಾಗಿ ಈ ಹಿಂದುಳಿದ ಸಮುದಾಯ, ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಸಮುದಾಯದವರಿಗೆ ತುಂಬಾನೇ ಶೋಷಣೆ ಇತ್ತು, ಮಹಿಳೆಯರಿಗೂ ಕೂಡ ಶೋಷಣೆ ಇತ್ತು. ಇದೆಲ್ಲವನ್ನ ಬೆನ್ನ ಅಂದ್ರೆ ಮೆಟ್ಟಿ ನಿಂತು ಈ ಇಡೀ ದೇಶಕ್ಕೆ ಒಂದು ಒಳಿತಾಗ್ತಕ್ಕಂಥ ಒಂದು ಸಂವಿಧಾನವನ್ನ ಬರೀತಕ್ಕಂಥ ಒಂದು ಜವಾಬ್ದಾರಿ ಏನ ನಮ್ಮ ಹಿಂದಿನ ಸರ್ಕಾರ ಏನ್ ಮಾಡ್ತು, ನಮ್ಮ ಮಹಾನ್ ನಾಯಕರಾದಂಥವರು, ವಿಶ್ವಜ್ಞಾನಿಯಾದಂಥ ಮಹಾನ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ಕೊಟ್ಟರು. ನಿಜವಾಗ್ಲೂ ಇಡೀ ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚಿನ ಒಂದು ವಿದ್ಯಾಭ್ಯಾಸವನ್ನ ಮಾಡಿ ಹೆಚ್ಚಿನ ಜ್ಞಾನವನ್ನ ಪಡ್ಕೊಂಡಿರ್ತಕ್ಕಂಥ ಯಾರು ಅವರು ಯಾರಾದ್ರೂ ಇದ್ದಾರೆ ಅಂತಂದ್ರೆ ನಿಜವಾಗ್ಲೂ ಅವರು ನಮ್ಮ ಅಂಬೇಡ್ಕರ್ ಅವರೇ ಅಂತ ಹೇಳ್ಬೋದು. ಅವ್ರು ಏನ್ ಓದಿದ್ದಾರೆ ಅಂತ ನಾವು ಓದ್ತಾ ಹೋದ್ರೆ ಆ ಓದಿರೋದನ್ನ ನಾವು ಹೇಳೋದಕ್ಕೆ ಅವರ ಒಂದು ಡಿಗ್ರಿಗಳನ್ನ ಹೇಳೋದಕ್ಕೇನೆ ಸುಮಾರು ಒಂದು ಹತ್ತು ನಿಮಿಷ ಬೇಕು. ಅಷ್ಟು ಡಿಗ್ರಿಗಳನ್ನ ಆಗಿನ ಕಾಲಕ್ಕೇನೆ ಓದಂತವ್ರು ಬರೀ ಓದಿದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಅವ್ರಿಗೆ ಸಂವಿಧಾನವನ್ನ ರಚನೆ ಮಾಡೋದಕ್ಕೆ ಕೊಡ್ಲಿಲ್ಲ. ಅವರು ಇವತ್ತು ನಮ್ಮ ಸಂವಿಧಾನ ಏನಿದೆ ಇಡೀ ಪ್ರಪಂಚದಲ್ಲೇ ತುಂಬಾ ಉತ್ತಮವಾದಂತ ಒಂದು ಸಂವಿಧಾನ ನಮ್ಮ ಭಾರತಕ್ಕೆ ಕೊಟ್ಟಿರೋದಕ್ಕೆ ಕಾರಣ ಅವರು ಅನುಭವಿಸಿದಂತ ಕಷ್ಟಗಳು. ನಿಜವಾಗ್ಲೂ ವಿದ್ಯಾಭ್ಯಾಸದ ಒಂದು ಅವಧಿಯಿಂದ ನಾವು ನೋಡ್ತಾ ಬಂದಂತ ಸಂದರ್ಭದಲ್ಲಿ ವಿದ್ಯಾಭ್ಯಾಸದ ಅವಧಿಯಲ್ಲಿ ಅವರಿಗೆ ಸರಿಯಾದ ಶಿಕ್ಷಣ ಪಡ್ಕೊಳ್ಳೋಕೆ ಸಾಧ್ಯ ಆಗ್ಲಿಲ್ಲ. ಯಾಕೆ ಅಂತಂದ್ರೆ ಆ ಒಂದು ಜಾತೀಯತೆ ಆಗಿದ್ದಂತ ಒಂದು ವರ್ಣಾಶ್ರಮ ಪದ್ಧತಿಯಲ್ಲಿ ಜಾತೀಯತೆಯಿಂದ ಅವರು ಒಂದು ಶಾಲೆಯಲ್ಲಿ ಎಲ್ಲರ ತರ ಕೂತ್ಕೊಂಡು ವಿದ್ಯಾಭ್ಯಾಸ ಮಾಡಕ್ಕಾಗ್ಲಿಲ್ಲ.
ಹಾಗೇನೆ ಆ ಹೆಣ್ಣು ಮಕ್ಕಳಿಗೆ ಇದ್ದಂತ ಒಂದು ಶೋಷಣೆ ಅದೆಲ್ಲವನ್ನ ಕಣ್ಣಾರೆ ಕಂಡಿದ್ರು. ಹಸಿವು, ಕುಡಿಯೋ ನೀರಿಗೂ ಕೂಡ ಸಮಸ್ಯೆ ಇತ್ತು. ಆ ಎಲ್ಲಾ ಸಮಸ್ಯೆಗಳನ್ನ ಅನುಭವಿಸಿ, ಸ್ವತಃ ಅನುಭವಿಸಿದ್ರಿಂದ ಅವೆಲ್ಲ ಸಮಸ್ಯೆಗಳು ಹೋಗೋದಕ್ಕೆ ಸಂವಿಧಾನದಲ್ಲಿ ಅದನ್ನ ನಮಗೆ ತೋರಿಸ್ಕೊಟ್ರು. ಇವತ್ತು ಯಾವುದೇ ಸಮಸ್ಯೆ ನಮ್ಮ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಸಮಸ್ಯೆಗಳಿಗೆ ಪರಿಹಾರ ಒಂದೇ, ಸಂವಿಧಾನದ ಒಂದು ಉತ್ತಮವಾದ ಜಾರಿ. ಇವತ್ತು ಸಂವಿಧಾನವನ್ನ ನಾವು ಆ, ಏನು ಸಂವಿಧಾನದಲ್ಲಿ ಇರ್ತಕ್ಕಂಥ ಮೂಲ ಆಶಯ ಇದೆ ಅದರ ಪ್ರಕಾರ ನಾವು ಜಾರಿ ಮಾಡಿದ್ದೆ ಆದ್ರೆ ನಿಜವಾಗ್ಲೂ ನಮ್ಮ ದೇಶದ ಅಭಿವೃದ್ಧಿ ಸಾಧ್ಯ ಅನ್ನುವಂಥ ಮಾತುಗಳನ್ನ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೇನೆ. ಆದ್ರೆ ಎಲ್ಲೋ ಒಂದ್ ಕಡೆ ಸಂವಿಧಾನ ಜಾರಿ ಆಗೋದಕ್ಕೆ ನಾವು ನೀವೆಲ್ಲರೂ ಕೂಡ ಆ, ಮುಂದೆ ಶ್ರಮಿಸ್ತಾ ಇಲ್ಲ ಅನ್ನುವಂಥ ಒಂದು ಬೇಸರ ಕೂಡ ಇದೆ. ಯಾಕೆ ಅಂತಂದ್ರೆ ಕಾನೂನುಗಳನ್ನ ನಾವೆಲ್ಲ ಮಾಡ್ತಾ ಇದೀವಿ, ಅದೇ ಕಲ್ ಕಾನೂನುಗಳನ್ನ ನಾವು ಪರಿಪಾಲನೆ ಮಾಡುವಂತ ಸಂದರ್ಭದಲ್ಲಿ ನಾವು ಎಡವುತ್ತಾ ಇದ್ವಿ ಅಂತ ಹೇಳ್ಬೋದು. ಯಾಕೆ ಅಂತಂದ್ರೆ ಇವತ್ತು ನಮ್ಗೆ ಒಂದು ಚುನಾವಣೆ ಬರುತ್ತೆ, ಚುನಾವಣೆ ಸಂದರ್ಭದಲ್ಲಿ ನಮಗೆ ಬೇಕಾಗಿರ್ತಕ್ಕಂಥ ಉತ್ತಮವಾದಂತ ನಾಯಕನನ್ನ ಆಯ್ಕೆ ಮಾಡುವಂತ ಅಧಿಕಾರ ಸಂವಿಧಾನ ನಮಗೆ ಕೊಟ್ಟಿದೆ. ಆದ್ರೆ ನಾವು ಎಂತ ನಾಯಕರನ್ನ ಆಯ್ಕೆ ಮಾಡ್ತಾ ಇದ್ವಿ, ನಾವು ಆಸೆ ಅಂಶಗಳಿಗೆ ಒ- ಒಳಗಾಗ್ತಾ ಇದ್ವಿ. ನಮ್ಗೆ ಏನೋ ಒಂದು ಕೊಡ್ಲಿಲ್ಲ ಅಂತಂದ್ರೆ ಮತಾನೇ ಚಲಾಯಿಸಲ್ಲ ಅನ್ನೋ ಮಟ್ಟಕ್ಕೆ ನಮ್ಮ ಜನ ಮುಂದೆ ಬರ್ತಾರೆ. ಆ ಕಾರಣಕ್ಕೋಸ್ಕರ ಸಂವಿಧಾನನ ನಾವೆಲ್ಲ ಅರ್ಥೈಸ್ಕೊಳ್ಬೇಕು. ಸಂವಿಧಾನ ಅಂದ್ರೆ ಏನು, ಸಂವಿಧಾನ ನಮಗೆ ಏನು ಕೊಟ್ಟಿದೆ ಅನ್ನುವಂಥ ಒಂದು ವಿಷಯನ ನಾವು ತಿಳ್ಕೊಳ್ಬೇಕು. ನಮ್ಮಲ್ಲಿ ಮುಖ್ಯವಾಗಿ ಮೂಲಭೂತ ಹಕ್ಕುಗಳು, ಮೂಲಭೂತ ಕರ್ತವ್ಯಗಳು ಎರಡನ್ನೂ ಕೊಟ್ಟಿದೆ. ಹಕ್ಕುಗಳಿಗೋಸ್ಕರ ನಾವು ಹೋರಾಟ ಮಾಡ್ತಾ ಇದ್ವಿ. ಈಗ ನಮ್ಮ ಹಕ್ಕನ್ನ ಯಾರಾದ್ರೂ ಕಸ್ಕೊಂಡ್ರೆ, ನಮ್ಮ ಹಕ್ಕಿಗೆ ತೊಂದರೆ ಮಾಡಿದ್ರೆ ನಾವು ಕೋರ್ಟ್ಗೆ ಹೋಗ್ತೀವಿ, ಸ್ಟೇಷನ್ಗೆ ಹೋಗ್ತೀವಿ. ಹಾಗೇನೆ ನಮ್ಮ ಕರ್ತವ್ಯಗಳನ್ನು ಕೂಡ ನಾವು ತಿಳ್ಕೊಳ್ಬೇಕು. ಅದಕ್ಕೆ ಸಂವಿಧಾನ ಏನೆಲ್ಲ ನಮಗೆ ಅನುಕೂಲತೆಗಳನ್ನು ಕೊಟ್ಟಿದೆ ಅನ್ನೋದನ್ನ ನಾವು ತಿಳ್ಕೊಳ್ಳೋಣ. ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆ, ಯಾರೋ ಒಬ್ಬರು ಸಾಮಾಜಿಕ ಹರಿಕಾರರು ಬರ್ತಾರೆ, ಕನಕದಾಸರು ಬಂದ್ರು, ಕುಲ ಕುಲ ಕುಲವೆಂದು ಒಡೆದಾಡದಿರಿ ಅಂತ ಹೇಳಿದ್ರು. ಆದ್ರೆ ಕನಕದಾಸರು ನಾವೇನ್ ಮಾಡಿದ್ವಿ, ಒಂದು ಸಮುದಾಯಕ್ಕೆ ಸೀಮಿತ ಮಾಡಿದ್ವಿ. ಬಸವಣ್ಣವರು ಬಂದ್ರು, ಜಾತಿ ಈ- ಆ ಜಾತಿ ಈ ಜಾತಿ ಅನ್ನಬೇಡ, ಜಾತಿ ಹೀನನೇ ಜಾತ ಅಂತ ಹೇಳಿದ್ರು. ಆದ್ರೆ ನಾವು ಇವತ್ತು ಬಸವಣ್ಣವರನ್ನು ಒಂದು ಸಮುದಾಯಕ್ಕೆ ಮಾಡಿದ್ವಿ. ಹಾಗೇನೆ ಕುವೆಂಪು ಬಂದ್ರು, ನೂರು ಮತವನ್ನ ನೂಕಾಚೆ ದೂರ, ಮನುಜ ಮತಕ್ಕೆ ನೀವಾರ ಧೀರ ಅಂತ ಕುವೆಂಪು ಹೇಳಿದ್ರು, ಅವ್ರನ್ನು ಒಂದು ಸಮುದಾಯಕ್ಕೆ ಮಾಡಿದ್ವಿ. ಹಾಗೇನೆ ಅಂಬೇಡ್ಕರ್ ಅವರು ಬಂದು ಬರೀ ಸಮುದಾಯ ಅಂದ್ರೆ ಪರಿಶಿಷ್ಟ ಜಾತಿಯವ್ರಿಗೆ ಮಾತ್ರ ಅನುಕೂಲ ಮಾಡಲಿಲ್ಲ, ಎಲ್ರಿಗೂ ಅನುಕೂಲ ಮಾಡಿದ್ರು ಕೂಡ ನಾವು ಇವತ್ತು ಅಂಬೇಡ್ಕರ್ ಅಂತಂದ್ರೆ ಬರೀ ಒಂದು ಸಮುದಾಯಕ್ಕೆ ಸೀಮಿತ ಅಂತ ಅವ್ರನ್ನ ಒಂದು ಬೇರೆ ಮೂಲೆಯಲ್ಲಿ ಕೂರಿಸುವಂತ ಒಂದು ಕೆಲಸನ ಮಾಡಿದ್ವಿ. ಅದಕ್ಕೆ ಬಂಧುಗಳೇ, ನಾನು ಹೇಳುವಂತದ್ದು ಇಷ್ಟೇನೆ, ಸಮಾಜದಲ್ಲಿ ಇರ್ತಕ್ಕಂಥ ಒಂದು ಕಟ್ಟುಪಾಡುಗಳನ್ನ ಹೋಗಲಾಡಿಸೋದಕ್ಕೆ ಹಲವಾರು ಹರಿಕಾರರು ಮುಂದೆ ಬಂದಿದ್ದಾರೆ. ಅದರಲ್ಲಿ ಮುಖ್ಯ ಮುಂಚೂಣಿಯಲ್ಲಿ ಬಂದಂತವರು ಬುದ್ಧ, ಬಸವ, ಅಂಬೇಡ್ಕರ್ರು. ಅವರ ಆದರ್ಶಗಳನ್ನ ನಾವು ಪಾಲಿಸೋಣ. ಮುಖ್ಯವಾಗಿ ಅವರು ಕೊಟ್ಟಂತ ಈ ಸಂವಿಧಾನವನ್ನ ನಾವು ಗೌರವಿಸೋಣ. ಬರೀ ನಮ್ಮ ನಾಯಕರನ್ನ ನಾವು ಫೋಟೋದಲ್ಲಿ ಇಟ್ಕೊಂಡು ಹಬ್ಬ ಹರಿದಿನಗಳಲ್ಲಿ ಪೂಜೆ ಮಾಡಿದ್ರೆ ಸಾಲದು, ಅವ್ರು ಏನು ನಮಗೆ ತತ್ವ ಆದರ್ಶಗಳನ್ನ ಬಿಟ್ಟು ಹೋಗಿದ್ದಾರೆ, ನಮಗೆ ದಾರಿಯನ್ನ ತೋರಿಸಿದ್ದಾರೆ, ಅದನ್ನ ನಾವು ಪಾಲನೆ ಮಾಡಿದ್ರೆ ಖಂಡಿತ ನಮ್ಮ ಸಮಾಜ ಉತ್ತಮ ಸಮಾಜ ಆಗೋದ್ರಲ್ಲಿ ಎರಡು ಮಾತಿಲ್ಲ ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೇನೆ.
ಹಾಗೇನೆ ಇವತ್ತು ಎಲ್ಲ ಸಮುದಾಯಕ್ಕೆ ಬೇಕಾಗಿರ್ತಕ್ಕಂಥ ಸಂವಿಧಾನವನ್ನ ಕೊಟ್ಟಂತ ಕೀರ್ತಿ ನಮ್ಮ ಮಹಾನ್ ನಾಯಕರಾದಂಥ ಅಂಬೇಡ್ಕರ್ ಅವರಿಗೆ ಸಲ್ತೈತೆ. ಅವರ ಆದರ್ಶಗಳನ್ನು ಕೂಡ ನಾವು ಪಾಲಿಸೋಣ. ಅವರನ್ನ ಒಂದು ಯಾವುದೋ ಒಂದು ವಿಗ್ರಹ ರೂಪದಲ್ಲಿ ನಾವು ನಿಲ್ಲಿಸಿ ಅವ್ರಿಗೆ ಒಂದು ಯಾವತ್ತೋ ಅಂಬೇಡ್ಕರ್ ಜಯಂತಿ ದಿವಸ ಒಂದು ಹೂಮಾಲೆ ಹಾಕೋದ್ರ ಮೂಲಕ ಬರೀ ಗೌರವ ತೋರಿಸೋದ್ರ ಬದಲಾಗಿ ಪ್ರತಿ ದಿವಸ ಸಂವಿಧಾನದ ದಿನ ಆಗಬೇಕು. ಸಂವಿಧಾನ ನಮ್ಮೆಲ್ಲರ ಮನೆ ಮನೆಗಳಲ್ಲಿ ನೆಲೆಸುವಂತೆ ಮಾಡೋದಕ್ಕೆ ನಾವೆಲ್ಲರೂ ಕೂಡ ಕಂಕಣಬದ್ಧರಾಗಬೇಕು ಅನ್ನೋಂಥ ಮಾತನ್ನ ಹೇಳಕ್ಕೆ ಇಷ್ಟಪಡ್ತೇನೆ. ಈಗಾಗಲೇ ನಾವು ನಮ್ಮ ಪ್ರಸ್ತಾವನೆಯನ್ನ, ಪೀಠಿಕೆಯನ್ನ ನಾವೆಲ್ಲ ಪ್ರತಿಜ್ಞೆ ಮಾಡಿದ್ದೇವೆ. ನಮ್ಮ ದೇಶವನ್ನ ಒಂದು ಜಾತ್ಯತೀತ ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ಆಗಿಸೋದಕ್ಕೆ ನಾವೆಲ್ಲರೂ ಕೂಡ ಶ್ರಮ ಪಡ್ತೀವಿ ಅನ್ನುವಂಥ ಒಂದು ಪ್ರತಿಜ್ಞೆಯನ್ನು ಕೂಡ ಸ್ವೀಕರಿಸಿದ್ದೇವೆ. ಆ ಒಂದು ನಿಟ್ಟಿನಲ್ಲಿ ದೇಶ ಉತ್ತಮವಾಗಿ ಸಾಗೋದಕ್ಕೆ ನಾವೆಲ್ಲ ಕಾರಣೀಭೂತರಾಗಿ ನಡೆಯೋಣ ಅನ್ನುವಂಥ ಒಂದು ಮಾತನ್ನ ಹೇಳ್ತಾ, ಈ ಸಂವಿಧಾನ ಏನು ಜಾಥಾ ನಡೀತಾ ಇದೆ, ಇದರ ಒಂದು ಉದ್ದೇಶ ಈಡೇರಲಿ, ನಿಮ್ಮೆಲ್ಲರಲ್ಲೂ ಕೂಡ ಸಂವಿಧಾನದ ಬಗ್ಗೆ ಜಾಗೃತಿ ಬರಲಿ. ಮುಖ್ಯವಾಗಿ ಮಕ್ಕಳಲ್ಲಿ ಇವತ್ತು ನೋಡಿ, ನಾವೆಲ್ಲ ಮಕ್ಕಳು ಇವತ್ತು ನಾನು ಕೂಡ ಸೇರಿಕೊಂಡು ಎಲ್ಲರೂ ಇವತ್ತು ಓದಿ ಮುಂದೆ ಬಂದು ಇವತ್ತು ನಾವೊಂದು ವೇದಿಕೆಯಲ್ಲಿ ಕೂತಿದ್ವಿ ಅಂತಂದ್ರೆ ಅದಕ್ಕೆ ಕಾರಣ ಸಂವಿಧಾನನೇ. ಹಿಂದೆ ಓದುವಂತ ಅವಕಾಶ ಎಲ್ಲ ಜಾತಿಯವರಿಗೆ ಇರಲಿಲ್ಲ. ಆ ಎಲ್ಲ ಜಾತಿಯವರಿಗೆ ಇಲ್ಲದೆ ಇರುವಂತ ಒಂದು ಓದನ್ನ ಎಲ್ಲ ಒಬ್ಬ ಇವತ್ತು ಆ ಕಡು ಬಡತನದಲ್ಲಿ ಹುಟ್ಟಿದಂತ ಒಬ್ಬ ವ್ಯಕ್ತಿ I A S ಅಧಿಕಾರಿಯಾಗಿ ನಮ್ಮನ್ನ ಆಳೋದಕ್ಕೆ ಬರ್ತಾರೆ. ಒಬ್ಬ ಒಂದನೇ ತರಗತಿ ಓದದೇ ಇರ್ತಕ್ಕಂಥ ಒಬ್ಬ ಮಹಿಳೆ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಇಡೀ ಗ್ರಾಮ ಪಂಚಾಯತಿಯನ್ನ, ಜಿಲ್ಲಾ ಪಂಚಾಯತಿಯನ್ನ ಆಳೋದಕ್ಕೆ ಬರ್ತಾರೆ. ಇದು ಸಾಧ್ಯ ಆಗಿದ್ದು ನಿಜವಾಗ್ಲೂ ಸಂವಿಧಾನದಿಂದ. ಇದು ಯಾವುದೇ ಯಾವುದೇ ಧರ್ಮ ಗ್ರಂಥದಿಂದ ಅಲ್ಲ ಅನ್ನುವಂಥ ಮಾತನ್ನ ಹೇಳ್ತೇನೆ. ಧರ್ಮ ಗ್ರಂಥದಲ್ಲಿ ದೇವರನ್ನ ಮಾತ್ರ ಹೇಳ್ತಾರೆ, ಆದ್ರೆ ದೇವರು ನಮ್ಮನ್ನ ಕಾಪಾಡೋದಿಲ್ಲ, ಆದ್ರೆ ಸಂವಿಧಾನ ನಮ್ಮನ್ನ ಕಾಪಾಡುತ್ತೆ. ಇವತ್ತು ನಾವು ವಕೀಲರಿಗೆ ಭಯ ಪಡ್ತೀವಿ. ಯಾಕೆ ಭಯ ಪಡ್ತೀವಿ ಅಂದ್ರೆ, ವಕೀಲರು ಯಾವ ಸೆಕ್ಷನ್ ನೋಡ್ಬಿಟ್ಟು ನಮ್ಮಲ್ಲಿ ಕೇಸ್ ಹಾಕ್ತಾರೋ ಅಂತ ನಮಗ್ ಭಯ. ಪೊಲೀಸನ್ ಕಂಡ್ರೆ ನಮಗೆ ಭಯ, ಯಾಕೆಂದ್ರೆ ಯಾವ ಸೆಕ್ಷನ್ ಅಲ್ಲಿ ನಮಗೆ ಕೇಸ್ ಬುಕ್ ಮಾಡ್ತಾರೋ ಅಂತ ಭಯ. ಯಾಕೆ ಅಂದ್ರೆ ವಿಷಯನ ಅವ್ರು ತಿಳ್ಕೊಂಡಿದ್ದಾರೆ, ಯಾವ ಕೇಸ್ ಯಾವ ಸೆಕ್ಷನ್ ಅಲ್ಲಿ ಇವ್ರ ಮೇಲೆ ಕೇಸ್ ಹಾಕಿದ್ರೆ ಇವ್ರಿಗೆ ಶಿಕ್ಷೆ ಸಿಗುತ್ತೆ ಅನ್ನೋಂಥ ವಿಷಯ ಅಂತ ತಿಳ್ಕೊಂಡಿದ್ದಾರೆ. ಅದಕ್ಕೆ ಸಂವಿಧಾನದಲ್ಲಿ ಎಲ್ಲ ಅಂಗಗಳಲ್ಲೂ ಅಂದ್ರೆ ಎಲ್ಲ ಸೆಕ್ಷನ್ ಅಲ್ಲೂ ಕೂಡ ನಮಗೆ ನಾವು ಬದುಕೋದಕ್ಕೆ, ನಮ್ಮ ಸ್ವಾತಂತ್ರ್ಯವನ್ನು ಉಳಿಸ್ಕೊಳ್ಳೋದಕ್ಕೆ ಏನು ಕಾನೂನುಗಳು ಬೇಕು ಅಷ್ಟೊಂದು ಕಾನೂನುಗಳಿದೆ. ಅದಕ್ಕೋಸ್ಕರ ಸಂವಿಧಾನವನ್ನು ಓದುವಂತ ಕೆಲಸವನ್ನ ನೀವು ಮಾಡಿ ನಿಮ್ಮ ಮಕ್ಕಳಿಗೆ ಓದುವುದಕ್ಕೆ ಅವಕಾಶ ಮಾಡಿಕೊಡಿ ಅನ್ನುವಂಥ ಈ ಸಂದರ್ಭದಲ್ಲಿ ಈ ಮಾತನ್ನ ಹೇಳ್ತಾ, ನನಗೆ ಎರಡು ಮಾತನ್ನ ಹೇಳೋದಕ್ಕೆ ಅವಕಾಶ ಮಾಡಿಕೊಟ್ಟಂತ ವೇದಿಕೆಗೆ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಅರ್ಥ ಮಾಡ್ಕೊಳ್ಳುವ ನಿಟ್ಟಿನಲ್ಲಿ ಇವತ್ತು ಕಾರ್ಯ ಪ್ರವೃತ್ತರಾಗದೇ ಇರೋದ್ರಿಂದ ಈ ದೇಶ ಬಹಳ ಹಿಂದುಳಿದಿದೆ. ಈ ತರ ಕಾರ್ಯಕ್ರಮ ಸುಮಾರು ಐವತ್ತು ವರ್ಷಗಳ ಹಿಂದೆ ಏನಾದರೂ ಈ ಈ ರೀತಿ ಕಾರ್ಯಕ್ರಮ ಮಾಡಿ ಸಂವಿಧಾನದ ಅರಿವು ಇವತ್ತು ಗ್ರಾಮೀಣ ಭಾಗದಲ್ಲಿ ವಿದ್ಯಾವಂತರಲ್ಲಿ, ಬುದ್ಧಿವಂತರಲ್ಲಿ ಏನು ಯುವಕರಿದ್ದಾರೆ ಅವರೆಲ್ಲನೂ ಅರಿವು ಮೂಡಿಸಿದ್ರೆ ಇವತ್ತು ಇಡೀ ಪ್ರಪಂಚದಲ್ಲಿ ಈ ರಾಷ್ಟ್ರ ಬಲಿಷ್ಠವಾಗಿರ್ತಾ ಇತ್ತು, ಒಂದು ಸಮಾನತೆಯಾಗಿರ್ತಾ ಇತ್ತು, ಯಾರಿಗೂ ಸಹ ಯಾವುದೇ ಒಂದು ತೊಂದರೆ ಇರ್ತಾ ಇರಲಿಲ್ಲ.
ಆದ್ರೆ ಇವತ್ತೇನಾಗಿದೆ ಅಂತಂದ್ರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಮ್ಮ ಜೀವನದ ಮೂವತ್ತೈದು ವರ್ಷಗಳ ಹೋರಾಟದ ಅನುಭವ, ಇವತ್ತು ಕಾಶ್ಮೀರದಿಂದ ಕನ್ಯಾಕುಮಾರಿವರೆಗೂ ಅವರ ಹೋರಾಟದ ಅನುಭವ ಏನಿತ್ತು, ಈ ದೇಶದ ಜಾತಿ ವ್ಯವಸ್ಥೆ, ವರ್ಗ ವ್ಯವಸ್ಥೆ ಮತ್ತು ಈ ದೇಶದ ಆಹಾರ ಪದ್ಧತಿ, ಉಡುಪು, ಇನ್ನೊಂದು ಮತ್ತೊಂದು ಎಲ್ಲಾ ಅಧ್ಯಯನ ಮಾಡಿ ಇವತ್ತು ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅನ್ನೋ ಆಧಾರದ ಮೇಲೆ ಇವತ್ತು ಭಾರತದ ಸಂವಿಧಾನವನ್ನು ರಚನೆ ಮಾಡಿದ್ದಾರೆ. ಸ್ನೇಹಿತರೆ, ಏನು ಈ ಸಂವಿಧಾನ ಅಂತಂದ್ರೆ, ಇವತ್ತು ಏನು ಸಂಪನ್ಮೂಲ, ಈ ದೇಶದಲ್ಲಿ ಏನು ಸಂಪನ್ಮೂಲ ಇದೆ, ಏನು ವಿದ್ಯೆ ಆಗಿರ್ಬೋದು, ಭೂಮಿ ಆಗಿರ್ಬೋದು, ಬೇರೆ ರಕ್ಷಣೆ ಆಗಿರ್ಬೋದು, ಬದುಕಾಗಿರ್ಬೋದು, ಇವುಗಳೆಲ್ಲ ಏನಿದಾವೆ ಇವುಗಳನ್ನೆಲ್ಲನೂ ಸರಿಸಮವಾಗಿ ಹಂಚುವಂತಹದೇ ಸಂವಿಧಾನ. ಇವತ್ತು ಈ ದೇಶದ ನೂರ ನಲವತ್ತು ಕೋಟಿ ಜನ ಏನಿವತ್ತು ಬದುಕ್ತಾ ಇದ್ದಾರೆ, ಸಮಾನವಾಗಿ ಈ ದೇಶದಲ್ಲಿ ಏನೇನು ಸಿಗ್ತೈತೆ ಪ್ರಾಕೃತಿಕ ಸಂಪನ್ಮೂಲಗಳಿಂದ ಇದ್ದು, ಅದೇ ರೀತಿ ಎಲ್ಲ ಸಮಾನವಾಗಿ ಹಂಚಬೇಕು ಅಂತ ಅಂದ್ಬಿಟ್ಟು ಬಾಬಾ ಸಾಹೇಬ್ ಸ- ಸಂವಿಧಾನದಲ್ಲಿ ಹೇಳಿದ್ದಾರೆ. ಆದ್ರೆ ಆಳುವಂತ ಸರ್ಕಾರಗಳೇನಿದಾವೆ, ಇದು ಬಹಳ ಚ ಚಾಣಾಕ್ಷತನದಿಂದ ಸಂವಿಧಾನವನ್ನು ಜಾರಿ ಮಾಡ್ದಿರಾ ಬರೀ ಧರ್ಮ ಮತ್ತು ದೇವರ ಹೆಸರುಗಳಲ್ಲಿ ಈ ದೇಶನ ಒಡೆಯಲಿಕ್ಕೆ ಮತ್ತು ಆಳ್ವಿಕೆ ಮಾಡ್ಲಿಕ್ಕೆ ಹೊರಟಿದ್ದಾರೆ. ತಾವೆಲ್ಲ ಅರ್ಥ ಮಾಡ್ಕೋಬೇಕು. ಇವತ್ತು ಬಾಬಾ ಸಾಹೇಬ್ರು ಬರೀ ತಳ ಸಮುದಾಯಗಳು, ಎಸ್ ಸಿ ಎಸ್ ಟಿ ಸಮುದಾಯಗಳಿಗೆ ಅಲ್ಲ, ಹಿಂದುಳಿದ ವರ್ಗದವರಿಗೆ, ಅಲ್ಪಸಂಖ್ಯಾತರಿಗೆ, ಹೆಚ್ಚಾಗಿ ಮಹಿಳೆಯರಿಗೆ. ಇವತ್ತು ಮಹಿಳೆಯರು ನೂರಕ್ಕೂ ನೂರಷ್ಟು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳಾಗಬೇಕು ಈ ದೇಶದ ಮಹಿಳೆಯರು. ಅವರಲ್ಲಿ ಸರಿಯಾದ ಜಾಗೃತಿ ಇಲ್ಲದೆ ಇರೋದ್ರಿಂದ ಅವರ ಈ ಧರ್ಮ, ಜಾತಿ, ಆ, ಈ ತರ ದೇವರು ದಿಂಡ್ರು ಅಂತಂತನ್ಬಿಟ್ಟು ಇವತ್ತು ಮಹಿಳೆಯರು ಬಹಳ ಹಿಂದುಳಿದಿದ್ದಾರೆ ಈ ದೇಶದಲ್ಲಿ. ಸಂವಿಧಾನದಲ್ಲಿ ಸಾಕಷ್ಟು ಸವಲತ್ತುಗಳು, ಕಾನೂನುಗಳು ಇವತ್ತು ಮಹಿಳೆಯರಿಗೆ ಕೊಟ್ಟಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಆದ್ರೆ ಮಹಿಳೆಯರು ಸರಿಯಾಗಿ ಅರ್ಥ ಮಾಡ್ಕಂತೀರಾ, ಓದ್ಕಂತೀರಾ, ಇವತ್ತು ನಿರಂತರವಾಗಿ ಇವತ್ತು ಮಹಿಳೆಯರು ದೌರ್ಜನ್ಯಕ್ಕೆ ಒಳಗಾಗಿದ್ದಾರೆ. ಇವೆಲ್ಲ ನಾವು ಅರ್ಥ ಮಾಡ್ಕೊಂಡಾಗ ಸಂವಿಧಾನ ಇವತ್ತು ನಮ್ಮೆಲ್ಲರ ಆ, ಒಂದು ಉಳಿವು. ಇವತ್ತು ಸಂವಿಧಾನ ಇಲ್ಲ ಅಂದ್ರೆ ಈ ದೇಶದಲ್ಲಿ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಕಾನೂನುಗಳು ಕೊಟ್ಟಿದೆ ನಿಮಗೆ, ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂದ್ರೆ ಜವಾಬ್ದಾರಿಗಳು ಕೊಟ್ಟಿದ್ದಾರೆ. ಸಂವಿಧಾನ ಏನು ಜವಾಬ್ದಾರಿ ಕೊಟ್ಟಿದ್ದಾರೆ, ಕರ್ತವ್ಯಗಳು ಕೊಟ್ಟಿದ್ದಾವೆ, ಏನೇನು ಮಾಡ್ಬೇಕು ನೀವು ಕೊಟ್ಟಿದ್ದಾರೆ, ಮತ್ತು ನೀವು ಏನ್ ಸಮಾಜಕ್ಕೆ ಅವರು ಸಮಾಜದಿಂದ ಏನ್ ಪಡಿತೀರಿ, ಅದನ್ನ ನೀವು ಏನ್ ವಾಪಸ್ ಕೊಡ್ಬೇಕು, ಅವೆಲ್ಲ ಸಂವಿಧಾನದಲ್ಲಿದ್ದಾರೆ. ಅಂದ್ರೆ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಅಂತ ಅಂದ್ಬಿಟ್ಟು ಮೂರು ಪಿಲ್ಲರ್ಗಳ ಮೇಲೆ ಇವತ್ತು ಸಂವಿಧಾನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಿಲ್ಲಿಸಿದ್ದಾರೆ. ಅದರ ಅಡಿಷನಲ್ ಆಗಿ ಒಂದು ಪತ್ರಿಕಾ ಮಾಧ್ಯಮ ಅಂತ ಅಂದ್ಬಿಟ್ಟು ಒಂದು ಅಡಿಷನಲ್ ಪಿಲ್ಲರ್ ಕೊಟ್ಟಿದ್ದಾರೆ. ಅಂದ್ರೆ ಇವತ್ತು ಶಾಸಕರು ಶಾಸಕರು ಏನ್ ನಾವು ಇವತ್ತು ಗೆದ್ದು ಹೋಗ್ತಾರೆ, ಅವರ ಶಾಸನವನ್ನು ರಚನೆ ಮಾಡ್ತಾರೆ. ಆ ಶಾಸನ ರಚನೆ ಮಾಡಿದ್ಮೇಲೆ ಅದನ್ನು ಅನುಷ್ಠಾನ ಕಾರ್ಯಾಂಗ ಅಂತಂತಾನೆ ಅದನ್ನು ಅನುಷ್ಠಾನ ಮಾಡಬೇಕು. ಬಹಳ ಜವಾಬ್ದಾರಿಯಾಗಿ ಈ ದೇಶದ ನೂರ ನಲವತ್ತು ಕೋಟಿ ಜನರಿಗೆ ಏನಿದೆ ಅದು ಸಮಾನವಾಗಿ ಇವತ್ತು ಹಂಚುವಂತಹ ಕೆಲಸ ಇವತ್ತು ಕಾರ್ಯಾಂಗ ಮಾಡಬೇಕು. ಕಾರ್ಯಾಂಗದಲ್ಲಿ ಏನಾದ್ರೂ ಹಸ್ತಕ್ಷೇಪ ಆಗಿ ಅವರು ತಪ್ಪು ಮಾಡಿದಾಗ ನ್ಯಾಯಾಂಗ ಅದರಲ್ಲಿ ಇನ್ವಾಲ್ವ್ ಆಗ್ಬೇಕು. ಇವು ಮೂರನ್ನು ತಪ್ಪು ಮಾಡಿದಾಗ ಪತ್ರಿಕಾ ಮಾಧ್ಯಮ ಜನರನ್ನ ಎಚ್ಚೆತ್ತುಗೊಳಿಸ್ಬೇಕು. ಅವ್ರು ಮಾಡಿರೋ ತಪ್ಪುಗಳನ್ನ ಇವತ್ತು ನೇರವಾಗಿ ಜನರ ಮುಂದೆ ತರಬೇಕು. ಇದು ಈ ದೇಶದಲ್ಲಿ ಆಗ್ತಾ ಇಲ್ಲ. ಇದು ಈ ದೇಶದಲ್ಲಿ ಬರೀ ಜಾತೀಯತೆ, ಸ್ವಜನ ಪಕ್ಷಪಾತ, ಭ್ರಷ್ಟಾಚಾರ ಇವೆಲ್ಲನೂ ಸಹ ತುಂಬಿ ತುಳುಕಾಡ್ತಾ ಐತೆ. ಜಾತಿ ಜಾತಿಗಳ ಮಧ್ಯೆ ಹೋರಾಟ, ವರ್ಗ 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 ವರ್ಗಗಳ ಮಧ್ಯೆ ಘರ್ಷಣೆ ಮತ್ತು ಇವೆಲ್ಲನೂ ನೋಡಿದಾಗ ಈ ದೇಶದಲ್ಲಿ ಎಲ್ಲಾ ಜಾತಿಗಳೂ, ಒಂದು ಕ್ರಿಶ್ಚಿಯನ್ಸ್ ಆಗಿರ್ಬೋದು, ಮುಸ್ಲಿಮ್ಸ್ ಆಗಿರ್ಬೋದು, ಹಿಂದೂಗಳಾಗಿರ್ಬೋದು, ಪಾರ್ಸಿಗಳಾಗಿರ್ಬೋದು, ಬೌದ್ಧರಾಗಿರ್ಬೋದು, ಎಲ್ರಿಗೂ ಸಮಾನವಾದಂತಹ ಇವತ್ತು ಬಾಬಾ ಸಾಹೇಬ್ರು ಅವರ ಅನುಭವದಲ್ಲಿ ಬರೆದು ಕೊಟ್ಟಿದ್ದಾರೆ ಸಂವಿಧಾನ.
ಅಂತ ಹೇಳಿ ಮಾಡ್ತಾ ಇದ್ದಾರೆ. ಅದಕ್ಕೆ ಕಾರಣಕರ್ತರು ನಮ್ಮ ನಿಮ್ಮೆಲ್ಲರ ಪ್ರಬುದ್ಧ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ನಮ್ಮ ಉಪಾಸಕ ಉಪಾಸಕಿಯರು ಅಂತ ನಾವು ಕರಿತೀವಿ. ಬೌದ್ಧ ಧಮ್ಮ, ಇದು ಧರ್ಮ ಅಲ್ಲ, ಬೌದ್ಧ ಧಮ್ಮ. ಬೌದ್ಧ ಧಮ್ಮನ ಸ್ವೀಕಾರ ಮಾಡಿದ್ರು. ಬೋಧಿಸತ್ವ ಅಂತ ಹೇಳಿ ಅವರು ಅದನ್ನ ಸ್ವೀಕಾರ ಮಾಡಿದ್ರು, ಬೋಧಿಸತ್ವ ಆದ್ರು. ಹಾಗಾಗಿ ಭಗವಾನ್ ಬುದ್ಧರಿಗೆ ನಾನು ಮೊಟ್ಟ ಮೊದಲನೇದಾಗಿ ನಮ್ಮ ಪ್ರಣಾಮಗಳನ್ನ ಸಲ್ಲಿಸಬೇಕು. ಯಾಕೆ ಅಂದ್ರೆ ಭಗವಾನ್ ಬುದ್ಧರ ತತ್ವ, ಸಿದ್ಧಾಂತ, ಮೈತ್ರಿ, ಕರುಣೆ ಬಿಂಬಿಸಿ ಅದನ್ನ ಪ್ರಸಾರ ಮಾಡಿದವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಹಾಗಾಗಿ ಇವತ್ತು ಸಂವಿಧಾನ ಶಿಲ್ಪಿ ಬಾಬಾ ಸಂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರಿಗೆ ನಾವು ನೀವೆಲ್ಲ ಕೃತಜ್ಞತರಾಗಿರ್ಬೇಕು. ಸದಾಕಾಲ ಸಂವಿಧಾನನ ನಮ್ಮ ಮನೆಯಲ್ಲಿ, ನಮ್ಮ ಮಕ್ಕಳಿಗೆ, ನಮ್ಮ ಸಮಾಜಕ್ಕೆ, ನಮ್ಮ ನೆರೆಹೊರೆಗೆ ಏನು ಅಂತ ಹೇಳಿ ನಾವೆಲ್ಲ ಸಾರ್ತಕ್ಕಂಥ ಕೆಲಸ ಮಾಡಬೇಕು. ಯಾಕೆಂದ್ರೆ ನಾನು ಪದೇ ಪದೇ ಸಂವಿಧಾನ ಅಂದ್ರೇನು, ಸಂವಿಧಾನ ರಚನೆ ಅಂದ್ರೇನು ಅಂತ ಹೇಳಕ್ಕೆ ಇಷ್ಟಪಡ್ತಾ ಇಲ್ಲ. ಕಾರಣ ಇಷ್ಟೇ, ಇಷ್ಟೊತ್ತರೆಗೂ ನಮ್ಮ ನಾಯಕರುಗಳು ಯಾರು ನಿಮ್ಮ ನಿಮ್ಮ ನಾಯಕರು ಅಂತ ಹೇಳಿ ಇಲ್ಲಿ ಇದ್ರು, ಅವರೆಲ್ಲ ನಿಮ್ಗೆ ಸವಿವರಾಗಿ ಎಲ್ಲ ಹೇಳಿದ್ದಾರೆ. ಯಾವ ರೀತಿ ಸಂವಿಧಾನ ಬಂತು, ಯಾತಕ್ ಬಂತು, ನಮ್ಮ ಪೂರ್ವಜರು ಏನೆಲ್ಲ ಕಷ್ಟಪಟ್ರು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಎಷ್ಟೆಲ್ಲ ಕಣ್ಣೀರ್ ಹಾಕಿದ್ರು ನಮ್ಮ ಜನತೆಗಾಗಿ, ನಮ್ಮ ಸಮಾಜಕ್ಕಾಗಿ. ನಾವು ಅದನ್ನ ತಿಳ್ಕೋಬೇಕು. ನಾವು ಅದನ್ನ ಸಂವಿಧಾನ ಏನು ಅಂತ ಹೇಳಿ ನಾವು ನಮ್ಮ ಹೃದಯದ ಆಳದಲ್ಲಿ ನಾವು ತಗೊಂಡಾಗ ಮಾತ್ರ ಈ ಸಂವಿಧಾನನ ನಾವು ಉಳಿಸ್ತೀವಿ, ಬೆಳೆಸ್ತೀವಿ, ಖಂಡಿತ ಕಾಪಾಡ್ಕೊಳ್ತಾ ಬರ್ತೀವಿ. ನಮ್ಮ ಜನಾಂಗಕ್ಕೆ ನಾವು ಅದನ್ನ ಕೊಡುಗೆಯಾಗಿ ಕೊಟ್ಕೊಳ್ತಾ ಹೋಗ್ತೀವಿ. ಇದನ್ನ ಇಷ್ಟಕ್ಕೆ ಏನು ಕಟ್ ಮಾಡಿ ಬಿಟ್ಬಿಡ್ತಾರೆ ಕೆಲವರು ಇದ್ದಾರೆ. ನಾನು ಹೇಳಕ್ ಅದನ್ನ ಇಷ್ಟಪಡಲ್ಲ.
ಸಂವಿಧಾನನ ನಾವು ವಜ್ರದಂತೆ ಕಾಪಾಡ್ಕೋಬೇಕು. ವಜ್ರ ಅದು ಸಂವಿಧಾನ ಅನ್ನೋದೇನು ವಜ್ರಕ್ಕಿನ್ನ ಅತಿ ಅಮೂಲ್ಯವಾದಂಥದ್ದು. ನಾವು ಅದನ್ನ ಮನೆ ಮನೆಗಳೆಲ್ಲ ಸಂವಿಧಾನ ನಾವು ಪಾಲನೆ ಮಾಡಿದಾಗ ಆ ಹಕ್ಕುಗಳು ನಾವು ಕೇಳಬೇಕು. ಈಗ ಒಂದು ಮಗು ಹೊಟ್ಟೆ ಹಸುವಿನಿಂದ ಅಳ್ತಾ ಇದೆ ಅಂದಾಗ ನಾವೇನ್ ಮಾಡ್ತೀವಿ? ತಾಯಿ ಏನ್ ಮಾಡ್ತಾಳೆ? ಮಗು ಅತ್ತಾಗ ಹಾಲು ಕೊಡ್ತಾಳೆ. ಹಾಗಾಗಿ ನಮ್ಮ ಹಕ್ಕುಗಳನ್ನ ನಾವು ತಟ್ಟಿ ಕೇಳ್ಬೇಕು. ನಮ್ಮ ಹಕ್ಕು ಮತದಾನ ಮಾಡೋದು ನಮ್ಮ ಹಕ್ಕಲ್ವಾ? ಅದನ್ನ ಕೊಟ್ಟವ್ರು ಯಾರು? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಹಾಗಾಗಿ ನಾವು ನಮ್ಮ ಹಕ್ಕನ್ನ ನಾವ್ ಎದೆ ತಟ್ಟಿ ಕೇಳಬೇಕು. ನಮ್ಮ ಒಂದು ಪರಿಸರ ಸ್ವಚ್ಛವಾಗಿಲ್ವಾ ಕೇಳಬೇಕು, ಯಾಕೆ ಸ್ವಚ್ಛವಾಗಿಲ್ಲ? ನಾವು ಸ್ವಚ್ಛತೆಯಿಂದ ಇರ್ತೀವಿ, ನಮ್ಮ ಪರಿಸರನ ಸ್ವಚ್ಛತೆಯಿಂದ ಇರ್ತೀವಿ. ಮಹಿಳೆಯರೆಲ್ಲರಿಗೂ ನಾನು ಹೇಳೋದಿಷ್ಟೇ, ನೀವು ನಿಮ್ಮ ಮನೆಯ ಒಂದು ದೊಡ್ಡ ದೀಪ, ಆ ಸಂವಿಧಾನನ ಕಾಪಾಡ್ಕೊಳ್ಳೋದು ನಿಮ್ಮ ಧರ್ಮ. ನಿಮ್ಮ ಮಕ್ಕಳಿಗೆ ಅದನ್ನ ಕೊಡೋದು ನಿಮ್ಮ ಧರ್ಮ. ಯಾವ ರೀತಿ ನಿಮ್ಮ ಕುಟುಂಬದಲ್ಲಿ ಮಕ್ಕಳಿಗೆ ಅನ್ನ, ಆಹಾರ, ಬಟ್ಟೆ ಕೊಡ್ಬೇಕು ಅಂತ ಹೇಳಿ ಆಸಕ್ತಿಯಿಂದ ನೋಡ್ತೀರಿ, ಹಾಗಾಗಿ ಅದೇ ತರ ಸಂವಿಧಾನನ ನಮ್ಮ ಮಕ್ಕಳು ನಮ್ಮ ವಂಶಕ್ಕೆ ಕೊಡ್ಬೇಕು ಅಂತ ಹೇಳಿ ನೀವು ನಿರ್ಧಾರ ಮಾಡಿ. ಎಲ್ಲ ನಾವ್ಯಾಕೆ ಅವರು ದೊಡ್ಡ ಶ್ರೀಮಂತರಾಗಿದ್ದಾರೆ, ನಾವ್ಯಾಕೆ ಕಡು ಬಡವರು, ನಾವು ಅವ್ರ ಮನೆ ಬಾಗ್ಲಲ್ಲಿ ಯಾಕೆ ನಿಲ್ಬೇಕು? ನಿಮ್ಗೆ ಗೊತ್ತು ಯಾಕೆ ನಿಲ್ತೀರಿ. ಸ್ವಚ್ಛತೆಯನ್ನು ಫಸ್ಟ್ ನಿಮ್ಮ ಮಕ್ಕಳಿಗೆ ಕಲಿಸಿ, ಸಂವಿಧಾನನ ನಿಮ್ಮ ಮಕ್ಕಳಿಗೆ ಹೇಳ್ಕೊಡಿ, ಸಂವಿಧಾನ ಏನು ಅಂತ ಹೇಳಿ ಹೇಳ್ಕೊಡಿ. ನಿಮ್ಮ ಮನೆಯಲ್ಲಿ ಒಂದು ಅಜಗಜಾಂತರ ಆಯ್ತಾ, ಅದು ನೀವೇ ಸರಿ ಮಾಡ್ಕೋಬೇಕು. ನಿಮ್ಮ ಹಕ್ಕು ನಿಮ್ಮ ಕೈಯಲ್ಲಿ ಅಲ್ವಾ? ಹಾಗಾಗಿ ನಾನು ತುಂಬಾ ಮಾತಾಡಕ್ ಇಷ್ಟಪಡಲ್ಲ. ಎಲ್ಲರೂ ಮಾತಾಡಿ ನಿಮಗೆ ಒಂದೆಲ್ಲ ಸಂವಿಧಾನ ಅಂದ್ರೆ ಏನು ಅಂತ ಹೇಳಿ ತಲೆ ಒಳಗಡೆ ತುರುಕಿದ್ದಾರೆ. ನೀವು ಅದನ್ನು ಕಾಪಾಡ್ಕೊಳ್ಳೋದು ನಿಮ್ಮ ಧರ್ಮ. ನಮ್ಮ ಬೋ ಬುದ್ಧ ಭಗವಾನರು ನಮ್ಗೆ ಹೇಳಿದ್ದೇನು? ಮೈತ್ರಿ, ಕರುಣೆ, ಶಾಂತಿ, ಸಹನೆ, ಇದನ್ನ ಅನುಸರಿಸ್ಕೊಳ್ತಾ ನೀವು ಬದುಕಿ ಅಂತ ಹೇಳಿ ಹೇಳ್ಕೊಟ್ಟಿದ್ದಾರೆ. ಅದನ್ನ ನಾವು ನಿಮ್ಗೆ ಹೇಳ್ತೀವಿ. ಸದಾಕಾಲ ನಿಮ್ಮನೆಯಲ್ಲಿ ಮೈತ್ರಿ, ಕರುಣೆ, ಶಾಂತಿ ಎಲ್ಲ ಇರಲಿ. ಶಿಕ್ಷಣದಿಂದ ಯಾರಾದ್ರೂ ವಂಚಿತರಾಗಿದ್ರೆ ಅವ್ರನ್ನ ನೀವು ಬೆಳಕಿನೆಡೆ ಕರ್ಕೊಂಬನ್ನಿ, ಅದು ನಿಮ್ಮ ಕರ್ತವ್ಯ, ಪ್ರತಿಯೊಬ್ಬರು ಕರ್ತವ್ಯ. ಮುಳ್ಳೂರು ಗ್ರಾಮ ಪಂಚಾಯತಿಯವರು ಏನ್ ಕೆಲಸ ಮಾಡ್ತಾ ಇದ್ದಾರೆ, ನಿಜವಾಗ್ಲೂ ನಾವು ಅವ್ರಿಗೆ ಬೆನ್ತಟ್ಟಿ ಹೇಳ್ಬೇಕು. ಚಂದ್ರಕಲಾ ಮೇಡಮ್ ಅಧ್ಯಕ್ಷರಿದ್ದಾರೆ. ಮತ್ತೆ ನಮ್ಮ ವೇದಿಕೆಗೆ ಈ ದಿನ ನಮ್ಮ ಬುದ್ಧ ಬಂತೇಜಿ ಅವರು ಬಂದಿದ್ದಾರೆ, ಯಶ್ ಬಂತೇಜಿ ಅಂತ ಹೇಳಿ. ನಾವೆಲ್ಲ ಏನು ಇಲ್ಲ ಅಂತ ಹೇಳಿ ಬಂದಿಲ್ಲ. ನಾನು ಪೂರ್ವಾಶ್ರಮದಲ್ಲಿ ಒಂದು ಮಹಿಳಾ ಹೋರಾಟಗಾರ್ತಿಯಾಗಿ, ಪರಿಸರ ಹೋರಾಟಗಾರ್ತಿಯಾಗಿ, ಕನ್ನಡ ಪರ ಹೋರಾಟಗಾರ್ತಿಯಾಗಿದ್ದೆ. ಇವತ್ತು ನಾವು ಎಲ್ಲ ತ್ಯಾಗ ಮಾಡಿ ನಾವು ಭಿಕ್ಷು ಬಂತೇಜಿ ಆಗಿದ್ದೀವಿ ಅಂತಂದ್ರೆ ಪರಿಸರಕ್ಕೆ, ಸಮಾಜಕ್ಕೆ, ಈ ಒಂದು ನೀತಿ ರೀತಿಗೆ ನಾವು ಬದ್ಧರಾಗಿರೋಣ, ಏನಾದ್ರೂ ಒಂದು ಸಮಾಜದಲ್ಲಿ ಕೊಡುಗೆ ಕೊಟ್ಟು ಹೋಗೋಣ ಅಂತ ಹೇಳಿ ನಾವು ಬೌದ್ಧ ಭಿಕ್ಷುವಾಗಿ ಕೆಲಸ ಮಾಡ್ತಾ ಇದೀವಿ. ಇಲ್ಲಿಂದ ಡೆಲ್ಲಿವರೆಗೂ, ಡೆಲ್ಲಿಯಿಂದ ತಮಿಳ್ನಾಡು. ಮೊದಲು ಪೂರ್ವಾಶ್ರಮದಲ್ಲಿ ಭಾಷೆ ಅಂತ ಇತ್ತು, ಈಗ ನಮ್ಗೇನು ಮಾನವ ಧರ್ಮ, ಮಾನವರು, ನಾವೆಲ್ಲ ಮಾನವರು, ನಾವೆಲ್ಲ ಒಂದೇ, ನಾವೆಲ್ಲ ಒಂದೇ, ನಾವೆಲ್ಲ ಬಂದು ಆ ರೀತಿ ಬದುಕೋಣ ಅಂತ ಹೇಳಿ ನಾವೆಲ್ಲ ಪರಿತ್ಯಾಗಿಯಾಗಿ ನಾವಿವತ್ತು ಬೋಧಿಸತ್ವ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಆಗಿದ್ದಾರೆ, ಆ ದಾರಿಯಲ್ಲಿ ನಾವೆಲ್ಲರೂ ಸಾಗೋಣ, ಸಮಾಜಕ್ಕೆ ಒಳ್ಳೇದ್ ಮಾಡೋಣ. ಪ್ರತಿಯೊಂದಲ್ಲೂ ನಾವು ಶಾಂತಿ, ಸಾಮರಸ್ಯ, ಮೈತ್ರಿ, ಕರುಣೆ ಬೆಳೆಸ್ಕೊಳ್ತಾ ಒಳ್ಳೆ ಕೆಲಸ ಮಾಡುವ. ನಮ್ ಜೊತೆಗೆ ನಿಮ್ ಜೊತೆಗೆಲ್ಲ ನಮ್ಮ ಮಳ್ಳೂರು ಗ್ರಾಮ ಪಂಚಾಯತಿ ಅಶೋಕ್ ಅವರಿದ್ದಾರೆ, ಮತ್ತೆ ವೇಣುಗೋಪಾಲ್ ಇದ್ದಾರೆ. ಇವರೆಲ್ಲ ಹೇಳಿದ್ರು, ನಮ್ಮ ಒಂದು ಸಣ್ಣ ಒಂದು ಮಾತು ಕೇಳಿದ್ರು. ಕೇಳಿದ ಕೂಡಲೇ ಬಂತೇಜಿಯವರೇ ನೀವು ಬರ್ಬೇಕು ಈ ಕಾರ್ಯಕ್ರಮಕ್ಕೆ ಅಂತೇಳಿ ಆಹ್ವಾನ ಮಾಡಿದ್ರು. ಈ ಎಲ್ಲ ಸದಸ್ಯರು, ನಮ್ಮ ಕೃಷ್ಣಪ್ಪ ಅವರು ಎಲ್ಲ ಪ್ರತಿಯೊಬ್ರು ನಿಂತಿದ್ರು. ನನಗೆ ಭಾರಿ ಖುಷಿ ಆಯ್ತು, ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಾ ನೀವು, ಹೀಗೆ ಈ ಕೆಲಸನ ಮುಂದುವರ್ಸ್ಕೊಂಡೋಗಿ ಸಮಾಜಕ್ಕೆ ಮಾದರಿ ಮಕ್ಕಳಾಗಿ ಬದುಕಿ ಅಂತ ಹೇಳಿ ಬುದ್ಧ ಧಮ್ಮ ಸಂಘದ ಪರವಾಗಿ ಶುಭ ಹಾರೈಸ್ತೀನಿ. ಸಾಧು ಸಾಧು, ಒಳ್ಳೇದಾಗ್ಲಿ ಎಲ್ರಿಗೂ.
ದಲ್ಲಿ ಆಚರಿಸಲಾಗಿದೆ. ಈ ಒಂದು ಸಂದರ್ಭದಲ್ಲಿ ನನಗೆ ಈ ಕಾರ್ಯಕ್ರಮ ಎಲ್ಲ ನೋಡಿದಾಗ ತುಂಬಾ ಸಂತೋಷ ಆಯ್ತು. ಈ ಒಂದು ದಿನ ನಾನು ಸಹ ಈ ಸಂದರ್ಭದಲ್ಲಿ ನಾನು ಇಷ್ಟಪಡ್ತೀನಿ. ನಾನು ಯಾವುದೇ ಒಂದು ಇನ್ನು ಮುಂದೆ ಇನ್ನು ಮುಂದೆ ಆಗ್ಲಿ, ಇನ್ನು ಪ್ರತಿ ದಿನದಲ್ಲೂ ಸಹ ನಾವು ಬಿ ಆರ್ ಅಂಬೇಡ್ಕರ್ ಅವರನ್ನು ತಿಳ್ಕೊಂಡು ನಾವು ಅವರ ಒಂದು ಪಾಲನೆಗಳನ್ನು ಸಹ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು ಅಂತ ಹೇಳ್ತಾ ಇದ್ದೀನಿ. ಎಲ್ಲರೂ ಸಹ ನಮ್ಮ ಒಂದು ಬಿ ಆರ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ರಚನೆ ಮಾಡಿರುವಂತಹ ಎಲ್ಲಾ ಪಾಲನೆಗಳು ಸಹ ಅವರವರ ಜೀವನದಲ್ಲಿ ಅಳವಡಿಸ್ಕೊಬೇಕು ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಇಷ್ಟನ್ನು ಹೇಳಲು ಅವಕಾಶ ಕೊಟ್ಟ ಎಲ್ಲರಿಗೂ ನನ್ನ ಒಂದು ಹೃದಯಪೂರ್ವಕ ಅಭಿ.